ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬಾ ದಿನ ಆದ್ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಊರಿಗೆ ಹೋಗ್ಬಿಟ್ಟು ಬಂದ್ವಾ, ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಬಂದ್ಮೇಲೆ ಮೈ ಚೆನ್ನಾಗಿರ್ಲಿಲ್ಲ, ಸ್ವಲ್ಪ ಜ್ವರ ಎಲ್ಲ ಇತ್ತು. ಅದಾದ್ಮೇಲೆ ಕಿಚನ್ಗೆ ಸ್ವಲ್ಪ ಬ್ಲೂ ಕಲರ್ ಪೇಂಟ್ ಇದ್ದಿದ್ದು, ಮೇಲೆ ಎಲ್ಲ ಫುಲ್ ವೈಟ್ ಪೇಂಟ್ ಹೊಡೆದ್ವಿ. ನೋಡಿ, ಫುಲ್ ವೈಟ್ ಹೊಡೆದಿದ್ದೀವಿ.
ಇವತ್ತು ಇವರು ರಜಾ ತಗೊಂಡಿದ್ದಾರೆ, ಅದಕ್ಕೆ ಕಿಚನಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ.
ಉಪ್ಪು ಖಾರ ಅಕ್ಕಿ ಹಿಟ್ಟು ಎಲ್ಲ ಕಲಿಸ್ತಾ ಇದ್ದಾರೆ ಫಿಶ್ಗೆ. ಹೋಗಿ ಇವಾಗ ಫಿಶ್ ತರ್ತಾರೆ ನೋಡಿ. ಇವಾಗ ನಾನು ತಿಂಡಿಗೆ ಬಂದು shaavige fried rice ಥರ ಮಾಡ್ತಾ ಇದ್ದೀನಿ. ಇದು ಈ ಕಡೆ ಬೇಯಿಸ್ಕೊಂಡು ಎಲ್ಲ ತರಕಾರಿ ಎಲ್ಲ ಕೋಸು ಮತ್ತು ಕ್ಯಾಪ್ಸಿಕಮ್ ಹಾಕಿ ಫ್ರೈಡ್ ರೈಸ್ ಮಾಡಿಬಿಡೋಣ ಅಂತ ಬ್ರೇಕ್ಫಾಸ್ಟ್ಗೆ.
ಮನೆಯಲ್ಲಿದ್ದರೆ ಇವರು ಫುಲ್ಲು ಕಿಚನಲ್ಲೇ ಇರ್ತಾರೆ, ಹೆಲ್ಪ್ ಮಾಡ್ತಾರೆ ಫುಲ್ಲು. ಅವ್ರಿಗೇನೇನು ಬರುತ್ತೋ ಅದೆಲ್ಲ ಹೆಲ್ಪ್ ಮಾಡ್ತಾರೆ. ನಾನು ಸ್ವಲ್ಪ ಎಲ್ಲ ಪಾತ್ರೆ ಎಲ್ಲ ತೊಳ್ಕೊಳ್ಳೋ ಕೆಲಸ ಎಲ್ಲ ಇನ್ನೊಂದು ಕಡೆ ಮಾಡ್ಕೊಂಡು ಬಿಡ್ತೀನಿ. ಒಟ್ಟಿಗೆ ಕೂತ್ಕೊಂಡು ಊಟ ತಿಂಡಿ ಮಾಡ್ಕೋಬೋದು.
ಸ್ಮೆಲ್ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಟೇಸ್ಟ್ ಮಾಡಿ ನೋಡ್ಬೇಕು.
ನೋಡಿ, ಸೌತೆಕಾಯಿ ಇಷ್ಟೇ ಇರೋದು, ತರ್ಬೇಕು ಹೋಗ್ಬಿಟ್ಟು. ಬನ್ನಿ ತಿಂಡಿ ಮಾಡೋಣ. ರೆಡಿ ಆಗಿದೆ ತಿಂಡಿ. ಹೆಂಗಿದೆ ರೀ? ಚೆನ್ನಾಗಿದ್ಯಾ?
ಚೆನ್ನಾಗಿದೆ, ಸ್ವಲ್ಪ ಖಾರ ಆಗಿದೆ, ಲೈಟಾಗಿ.
ಖಾರ ಆಗಿದ್ಯಾ? ಅದೇ ಮೆಣಸು ಹಾಕಿದ್ವಲ್ಲ ಸ್ವಲ್ಪ ಮೆಣಸು.
ಯೂಶುವಲಿ ನಾವು 8 ಗಂಟೆಗೆಲ್ಲ ತಿಂಡಿ ಮಾಡ್ತೀವಿ, 7:30, 7:45, 8 ಗಂಟೆ ಒಳಗಡೆ. ಇವತ್ತು ರಜಾ ಹಾಕಿದ್ದೀನಿ, ಅದಕ್ಕೆ ಸ್ವಲ್ಪ ಎದ್ದಿದ್ದು ಒಂದು ಹಾಫ್ ಅನ್ ಅವರ್ ಲೇಟ್ ಆಯ್ತು. ಅದಕ್ಕೆ ಎಲ್ಲ ನೋಡಿ ಈಗ 9 ಗಂಟೆ ಆಗಿದೆ. ಈಗ ತಿಂಡಿ ಕೂತ್ಕೊಂಡಿದ್ವಿ.
ಲಿಂಬೆಹಣ್ಣು, ಟೊಮ್ಯಾಟೊ, ಫಿಶ್ ತೊಗೊಂಡು ಬಂದ್ಬಿಡಿ.
ಓಕೆ,
ಹ್ಮ್ ಹ್ಮ್
ಆಯ್ತು, ಈಗ ಹೊರಡ್ತೀನಿ ನೋಡು. ಆಯ್ತು, ತಿಂಡಿ ಆಯ್ತಲ್ಲ, ಈಗ ಹೊರಡ್ತೀನಿ.
ಹ್ಮ್
ಫಿಶ್ ಸಿಕ್ತಪ್ಪ.
ಸಿಕ್ತಾ?
ಟೊಮೆಟೊ ಮತ್ತೆ ಲಿಂಬೆಹಣ್ಣು.
ಎಷ್ಟು ಟೊಮ್ಯಾಟೊ?
ಟೊಮೆಟೊ 20 ರೂಪಾಯಿ ಕೆಜಿ.
ಹೌದಾ? ಇದು ಲಿಂಬೆಹಣ್ಣು ಎಷ್ಟು?
ಲಿಂಬೆಹಣ್ಣು 20 ರೂಪಾಯಿಗೆ 4 ಕೊಟ್ಟಿದ್ದಾರೆ. ನಾವು ಇವಾಗ ಮಾರ್ಕೆಟ್ಗೆ ಹೋಗ್ತೀವಲ್ಲ, ಅಲ್ಲಿ ಕಮ್ಮಿ 2 ರೂಪಾಯಿ ಒಂದು ಲಿಂಬೆಹಣ್ಣು ಇದೆ, ಅಲ್ಲಿ ತಂದ್ಬಿಡೋಣ.
ಹ್ಮ್ ಹ್ಮ್ ಸರಿ.
ನೋಡಿ ಫಿಶ್ ಸಿಕ್ತು.
ಹ್ಮ್
ಫಸ್ಟು ಇವಾಗ ಫಿಶ್ ತೊಳ್ಕೊಂಬಿಡಿ ಬಿಳಿ ಇವಾಗ, ಯಾಕಂದ್ರೆ ಅದು ವಾಶ್ ಮಾಡಿ ನೆನ್ಸಕ್ ಹಾಕಿದ್ರೆ ಮ್ಯಾರಿನೇಟ್ 2 ಅವರ್ ಎಲ್ಲ ಮ್ಯಾರಿನೇಟ್ ಹಾಕ್ಬೇಕು.
ಹ್ಮ್ ನೀರು ನೀರು ಕೊಡ್ರಿ.
ಮತ್ತೆ ನಾವು ಮಾರ್ಕೆಟ್ ಬೇರೆ ಹೊರಡ್ಬೇಕಲ್ವಾ, ಊಟ ಮಾಡ್ಕೊಂಡು ಬೇಗ ಹೊರಟ್ರೆ ಬೇಗ ಬರ್ಬೋದು.
ಸರಿ, ಬೇಗ ಇವಾಗ ಬೇಗ ಬೇಗ ಮಾಡ್ತೀನಿ.
ಅದಕ್ಕೆ
ಇದಕ್ಕೆ ಸ್ವಲ್ಪ ಬ್ಯಾಡಿಗೆ ಹಾಕ್ರಿ.
ಯಾವುದಕ್ಕೆ ಏನದು?
ಇದಕ್ಕೆ ಒಂದು ಅದೇ ಸಾರಿಗೆ, ಮೀನ್ ಸಾರಿಗೆ ಇದು ಈರುಳ್ಳಿ ಫ್ರೈ ಮಾಡ್ತಾ ಇದ್ದೀನಿ. ಬ್ಯಾಡಿಗೆ ಹಾಕಿ
ಯಾವ್ದ್ರಲ್ಲಿದೆ ಬ್ಯಾಡ್ಗೆ?
ಲಾಸ್ಟ್ ಒನ್, ಲಾಸ್ಟ್ ಪಿಂಗಾಣಿ. ಸಿಕ್ತಾ?
ಸಿಕ್ತು ಸಿಕ್ತು.
ದಿನ ದಿನ ನೋಡ್ತಾರೆ, ದಿನ ಕೇಳ್ತಾರೆ, ಏ ಇದು ಬ್ಯಾಡಿಗೆ, ಇದು ಧನಿಯಾ, ಇದು.
ಎಷ್ಟು ಎಷ್ಟು ಇಷ್ಟ ಹಾಕ್ಬೇಕಾ? ಸಾರಿ, ನಾನು ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟೆ, ಬ್ಯಾಡ್ಗೆನ ಧನಿಯಾನ. ನಾನು ಎಷ್ಟು ಹಾಕ್ಬೇಕು?
ಅಯ್ಯೋ, ಬ್ಯಾಡ್ಗೆ ಒಂದು ಏಳಾದ್ರೂ ಹಾಕಿ, ಖಾರ ಇರಲ್ಲ ಅಲ್ಲ ಅದು ಅಷ್ಟೊಂದು, ಕಲರ್ಗೆ ಹಾಕೋದಷ್ಟೇ.
ಓಕೆ, ನೋಡಿ, 1 2 3 4 5, 5 4 ಆಯ್ತು, ಅರ್ಧ ಅರ್ಧ, 5 6
ಮೂರು ನಾಲ್ಕಿಲ್ಲ, ಇದು ಅರ್ಧ ಇದೆ. ಹ್ಮ್ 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 ಏಳು ಹಾಕ್ಬಿಡಿ.
ಇದು 7. ಇದು ಬೇಡ, ಇದು ಖಾರದ್ದು, ಇದು ಇದು ಒಂದು ಮಿಕ್ಸ್ ಆಗ್ಬಿಟ್ಟಿದೆ.
ಇದು ಇದು ಬೇಡ.
ಇದು ಇದು ಬೇಡ, ಸಾಕಲ್ವಾ?
ಸಾಕು ಸಾಕು ಸಾಕು, ಇಷ್ಟೇ ಸಾಕು.
ಓಕೆ, ಆಮೇಲೆ
ಚೂರು ಮೆಂತ್ಯ ಹಾಕಿ, ಸ್ವಲ್ಪ ತಂಪಾಗುತ್ತೆ.
ಎಲ್ಲಿದೆ ಮೆಂತೆ? ಎಲ್ಲಿದೆ?
ಮಸಾಲ ಬಾಕ್ಸ್ ಇದೆ.
ಅಯ್ಯೋ, ಈ ಒಂದೊಂದ್ಸಲ ಒಂದೊಂದ್ ಕಡೆ ಇಟ್ಟರೆ ನಾನು ಎಲ್ಲಿ ಹುಡುಕ್ತಾ ಇರ್ಬೇಕು.
ಅವಾಗೆ ನೀವು ತೆಗೆಯುವಾಗ ಮಿಕ್ಸ್ ಮಾಡಿ ಇಟ್ಟಿದ್ದೀರಾ, ಮೇಲೆ ಇರೋದು ಕೆಳಗಡೆ, ಕೆಳಗಡೆ ಇರೋದು.
ಹೌದಾ? ಇದೇನಾ
ಹಾ ಇದೆ, ಹಾ ಇದೆ.
ಮೆಂತೆ? ಓ, ಇಲ್ಲಿದೆ ಮೆಂತೆ. ಆಯ್ತಾ?
ಹೋಗಿ.
ಈರುಳ್ಳಿ ರೋಸ್ಟ್ ಆಗ್ಬೇಕಾ?
ಅಂದ್ರೆ ಫುಲ್ ಫ್ರೈ ಆಗ್ಬೇಕು.
ರೋಸ್ಟ್ ಏನಿಲ್ಲ.
ನೀವು ಫ್ರೈ ಮಾಡಿಲ್ಲ ಅಂದ್ರೆ ತಿನ್ನೋದೇ ಇಲ್ಲ ಸಾರು ಸರಿಯಾಗಿ.
ಓಕೆ, ಚೆನ್ನಾಗಿದೆ ಅಲ್ವಾ? ಫ್ರೆಶ್ ಫ್ರೆಶ್ ಆಗಿದೆ ಇನ್ನು.
ಫ್ರೆಶ್ ಇದೆ.
ಇಲ್ಲಿ ತೊಳೆದು ಅದ್ರಲ್ಲಿ ಹಾಕಿ, ಅದೊಂದ್ಸಲ ತೊಳೆದು ಆಮೇಲೆ ಇಲ್ಲಿ ತೊಳಿತೀರಾ? ಓಕೆ,
ಅದು ಉಪ್ಪು ಹಾಕಿದ್ದೀನಿ, ಎರಡರಲ್ಲೂ ಹಾಕಿದ್ದೀನಿ.
ಯಾವ್ದ್ರಲ್ಲಿ? ಇದ್ರಲ್ಲ ಏನ್ ಕಲ್ಲುಪ್ಪ? ಅರ್ಶಿನ ಹಾಕ್ಬೇಕಾ? ಬೇಡ ಅಲ್ಲ?
ಹಾಕಿ ಹಾಕಿ.
ಯಾವ್ದ್ರಲ್ಲಿ? ಇದ್ರಲ್ಲ? ಇದೇನು ತೊಳಿಬೇಕಾ ಕೊಬ್ಬರಿನ? ತೊಳೆದಿದೀಯಾ?
ಸ್ವಲ್ಪ ಡಸ್ಟ್ ಇರುತ್ತೆ ಅದು ತೆಂಗಿನಕಾಯಿ.
ತೊಳೆದ ಇಟ್ಟಿರೋದು. ಸರಿ, ಇದೊಂದ್ಸಲ ತೊಳೆದ್ಬಿಡಿ.
ತುಳಿ.
ಆಮೇಲೆ ಕಟ್ ಮಾಡ್ಲಾ ಇದು?
ಆಯ್ತು.
ಸಣ್ಣ ಮಾಡ್ಬೇಕಾ?
ಸಣ್ಣನೇ ಮಾಡ್ಬೇಕು.
ಓಕೆ,
ಮಸಾಲೆ ರುಬ್ಬಕ್ರಿ, ಕೇಳಿಸ್ತಾ?
ಹ್ಮ್, ಗೊತ್ತಾಯ್ತು.
ಮಸಾಲೆ ರುಬ್ಬಕ್ಕೆ.
ಮೀನ್ ಸಾರಿಗೆ
Yes, you are right.
ಇದು ಫ್ರೈ ಮಾಡ್ಬೇಕಾ ತವಾದಲ್ಲಿ?
ಏನಿಲ್ಲ, ಇಲ್ಲ ಇಲ್ಲ, ಇದು ಬೇಡ, ಫ್ರೈ ಮಾಡೋದು ಬೇಡ. ಆ ಅರ್ಧ ಇರೋದು ಈ ಕಡೆ ತಳ್ಳಿ ತಟ್ಟೆ ಸ್ವಲ್ಪ ಈ ಕಡೆ ತಳ್ಳಿ.
ಇಲ್ಲ, ಅದು ಬಿದ್ದೋಗುತ್ತೆ. ಒಳಗಡೆ ಬೆಳ್ಳುಳ್ಳಿ ಎಲ್ಲ ಇಟ್ಟಿದೆಯಲ್ಲ, ನೋಡಿದೆ ಅದು. ಇಲ್ಲಿ ಸಾಕು ಇಷ್ಟೇ, ಜಾಸ್ತಿ ಏನು ಕೊಬ್ಬರಿ ಇಲ್ವಲ್ಲ. ಇದೊಂದ್ಸಲ ವಾಶ್ ಮಾಡಿ.
Very good, I like it.
okay, ಇದು ಹುಣಸೆ ಹಣ್ಣು ಏನು ನೆನ್ಸಾಕ್ಬೇಕಾ ಏನು?
ಇಲ್ಲ, ಇದು ಸಾರಿಗೆ.
ಸಾರಿ. ಟೊಮೆಟೊ ಎಷ್ಟು ಎಷ್ಟು?
ಟೊಮ್ಯಾಟೊ ತೊಳಿಬೇಕು ಅದು. ಎರಡಿದ್ರೆ ಸಾಕು, ಆಯ್ತಾ?
ಸರಿ, ಫ್ರಿಜ್ಜಲ್ಲಿ ಇಟ್ಬಿಡು. ಬಿದ್ದೋಗಿಲ್ಲ.
ಅಂದ್ರೆ ಬಿಸಿರುತ್ತೆ ಪೆಸ್ಟಿಸೈಡ್ಸ್, ಯೂರಿಯಾ ಪೆಸ್ಟಿಸೈಡ್ಸ್ ಎಲ್ಲ.
ಇದು ಕಟ್ ಮಾಡ್ಬೇಕಾ? ಇದೇನು ಶಾರ್ಪೇ ಇಲ್ಲ ಇದು ಟೊಮೆಟೊಗೆ.
ಏನೋ ಅದು ಶಾರ್ಪ್ನೆಸ್ ಹೋಗ್ಬಿಟ್ಟಿದೆ.
ಇದೇನು ಹಾಫ್ ಕಟ್ ಮಾಡ್ಬೇಕಾ?
ಹಾಫ್ ಮಾಡಿ ಚೆಕ್ ಮಾಡಕ್ಕೆ ಹುಳ ಹುಳ ಏನಾದ್ರು ಇದೆಯಾ ಅಂತ.
ಹುಳ ಗಿಳ ಏನಿಲ್ಲ, ಚೆನ್ನಾಗಿದೆ ಟೊಮೆಟೊ.
ಒಂದೊಂದ್ಸಲ ಆಚೆ ಮೇಲೆ ಚೆನ್ನಾಗೇ ಇರುತ್ತೆ, ಒಳಗಡೆ ಸ್ವಲ್ಪ.
ಓಕೆ, ಇದು ಚೆಕ್ ಮಾಡ್ಬಿಡ್ತೀವಿ. ಇದು ಏನಿಲ್ಲ, ಚೆನ್ನಾಗಿದೆ.
ಅರ್ಧ ತೆಗೀರಿ, ಅರ್ಧ ತೆಗೀರಿ ಒಂದ್ ಬೌಲಲ್ಲಿ.
ನೆನಪು ರೆಡಿ ಆಗಿದೆ. ತೆಗೆದು ಬಾಕ್ಸಲ್ಲಿ ಹಾಕಿಲ್ಲ, ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಂಡು ನೆಕ್ಸ್ಟ್ ಯೂಸ್ ಮಾಡ್ಬೋದಲ್ಲ.
ಸ್ವಲ್ಪ ತೆಗ್ದಿರಿ, ಸ್ವಲ್ಪ ಸಾರು ಮಾಡ್ಬಿಡೋಣ, ಸ್ವಲ್ಪ ಫ್ರೈ ಆದ್ರೆ ಸಾಕು.
ಬೌಲು ಬೌಲು ಇದರಲ್ಲಿ ಸ್ವಲ್ಪ ತೆಗ್ದಿರ್ತೀನಿ, ಬೇಕಿದ್ರೆ ಮತ್ತೆ ಹಾಕೊಳ್ಳಿ.
ತೆಗೀರಿ, ಅಲ್ಲೇ ಅಲ್ಲೇ ಇಡಿ, ಜಾಗನೇ ಇಲ್ಲ. ಇದು ಸಾರ್ದು, ಇದು ತಲೆ ಹಾಕ್ತೀನಿ, ತಲೆ ಆಮೇಲೆ ಇದು ಚಿಕ್ಕ ಚಿಕ್ಕ ಪೀಸ್ ಎಲ್ಲ ಸಾರಿಗೆ ಹಾಕ್ಬಿಡೋದು.
ತಗೊಳ್ಳಿ, ಎಷ್ಟು ಯೂಸ್ ಮಾಡ್ಕೊಳ್ಳಿ, ಬೇಕಿದ್ರೆ ಮತ್ತೆ ಇದು ತಗೊಳ್ಳಿ. ಹಾಂ ಸರಿ.
ಕೊಡಿ. ಹಾ, ಕರೆಂಟ್ ಬಂತು, ಹೋಗಿತ್ತಲ್ಲ ಕರೆಂಟ್.
ಹಾಂ
ನೋಡಿ, ಅದು ಚಾರ್ಜಬಲ್, ಕರೆಂಟ್ ಇಲ್ಲದೆ ಇದ್ದಾಗ ಲೈಟ್ ಹಾಕ್ತೀವಲ್ಲ, ಅದು ಎಷ್ಟು ಯೂಸ್ ಆಗುತ್ತೆ.
ಹ್ಞೂ ಹೌದು ಹೌದು.
ಕರೆಂಟ್ ಇಲ್ಲದೆ ಇದ್ದಾಗ ಆ ಬಲ್ಬು ಅಂಟ್ಕೊಡುತ್ತೆ, ಬೆಸ್ಟ್ ಅದು.
ಕುತ್ಕೊಂಡು ಮಾಡಿ, ಎಷ್ಟೊತ್ತು ನಿಂತ್ಕೊಂಡು ಮಾಡ್ತೀರಾ ಅಲ್ವಾ?
ಸರಿ. ತಗೊಂಡ್ ಬನ್ರಿ, ಅಲ್ಲಿ ಅಲ್ಲಿ ಕೂತ್ಕೊಂತೀನಿ.
ಸರಿ. ಹ್ಞೂ
ಅದು ತಗೊಂಡ್ ಬನ್ನಿ.
ಇದು ತೊಗೊಂಬರ್ಲಾ? ನೋಡಿ, ಇಲ್ಲಿ ಆರಾಮಾಗಿ ಕುತ್ಕೊಂಡು ಹಾಕ್ಬೋದು, ಅದನ್ನ ಎಷ್ಟೊತ್ತಂತ ನಿಂತ್ಕೊಂಡು ಅಲ್ವಾ?
ಇದು 2 ಅವರ್ ಇಲ್ಲ 3 ಅವರ್ ನೆನಿಬೇಕಲ್ಲ ಇದು.
ಅಟ್ಲೀಸ್ಟ್ 2 ಅವರನ್ನು ನೆನಬೇಕು. ಇವಾಗ 10:30 ಅಲ್ವಾ? 12:30, 1 o'clock, 2.5 hour ನಿಂತಿರುತ್ತೆ 1 o'clock ಅಷ್ಟೊತ್ತೆ.
ಓ, ಜಾರ್ ತಗೊಳ್ರಿ.
ಎಲ್ಲಿದೆ ಜಾಗ?
ಹಾಕ್ಲಾ ಬೆಳ್ಳುಳ್ಳಿ, ಹುಣಸೆ ಹಣ್ಣು, ಕೊಬ್ಬರಿ.
ಹಾಂ ಓಕೆ. ಮಿಕ್ಸಿನೇ ಕಾಣಿಸ್ತಾ ಇಲ್ಲ ನಮ್ಮ ಮನೇಲಿ.
ಏನ್ ಮಿಕ್ಸಿನೇ ಕಾಣಿಸ್ತಾ ಇಲ್ಲ?
ಜಾರ್ ಇದೆ, ಮಿಕ್ಸಿ ಎಲ್ಲ ಹೋಯ್ತು?
ಕೆಳಗಡೆ ಬಿತ್ತು ಟೊಮ್ಯಾಟೊ.
ಗ್ರೈಂಡರ್ ಇದೆ, ಮಿಕ್ಸರ್
ಮಿಕ್ಸಿ ಅಲ್ಲೇ ಇದೆಯಲ್ಲ, ನಿಮ್ ಹಿಂದೆನೇ ಇದೆ ಅಲ್ಲೇ.
ಇಲ್ಲ. ಓ, ಅಲ್ಲಿ ಇಟ್ಟಿದ್ಯಾ? ಅಲ್ಲಿ ಯಾವಾಗಲೂ ಮೇಲೆ ಇರುತ್ತಲ್ವಾ?
ಇನ್ನ ಅದು ಪೇಂಟ್ ಹೊಡೆದಿದ್ವಲ್ರಿ, ಇನ್ನ ಸರಿಯಾಗಿ ಏನು ಜೋಡ್ಸಿಲ್ಲ, ಹೆಂಗೆಂಗೋ ಇಟ್ಟಿದ್ದೀನಿ ಇವಾಗ ಸ್ವಲ್ಪ.
ಹಾಂ ಸರಿ, ಹಾಕೊಳ್ಳಿ ಫಸ್ಟು, ಆಮೇಲೆ ಮತ್ತೆ ಇವಾಗ ಸಮ್ಮರ್ ಅವಾಗ ಅವಾಗ ಸರಿ ಕರೆಂಟ್ ಹೋಗುತ್ತಮ್ಮ, ಈಗ ಬೇಗ ಹಾಕೋ.
ಎಲ್ಲ ಫುಲ್ಲು ಅದೆಲ್ಲ ಎಲ್ಲ ಟೈಲ್ಸ್ ಟೈಲ್ಸ್. ಹೌದು ಹೌದು,
ಇವಾಗ ಅವಾಗ ಅವಾಗ ತೆಗ್ದ್ಬಿಡ್ತಾರೆ.
ಬಿಸಿಲು ಕಾಲ ಅಲ್ವಾ, ಏನ್ ಮಾಡ್ತೀರಾ?
ಹೌದು, ಫಸ್ಟು ಮಿಕ್ಸಿ ಕೆಲಸ ಆಗ್ಬಿಟ್ರೆ, ಇಲ್ಲಾಂದ್ರೆ ನಮ್ಗೆ ಮಾರ್ಕೆಟ್ ಹೋಗೋಕೆ ಎಲ್ಲ ಲೇಟ್ ಆಗ್ಬಿಡುತ್ತೆ, ಬರೋದಕ್ಕೆ ಲೇಟ್ ಆಗುತ್ತೆ. ಅದಕ್ಕೆ
ಉಪ್ಪು ಹಾಕ್ತಾ ಇದ್ದೀನಿ, ಉಪ್ಪು
ಹಾಕಿ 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 ಬೇಗ
ಸಾಕ? ಇನ್ನ ಸ್ವಲ್ಪ ಹಾಕ್ಲಿ ಅಲ್ಲ?
ಬೇಕಾಗುತ್ತೆ, ಹಾಕಿ. ಸ್ವಲ್ಪನೇ ಅಲ್ವಾ ತಗೊಂಡಿದ್ದು ನೀವು? ಹಾಕಿ. ಓಕೆ.
ನೋಡಿ, ನಮ್ಮ ಯಜಮಾನ್ರು ಮನೆಯಲ್ಲಿದ್ರೆ ಆಲ್ಮೋಸ್ಟ್ ಮೇಲೆ ಮೇಲೆ ಹೆಲ್ಪ್ ಎಲ್ಲ ಮಾಡ್ಬಿಡ್ತಾರೆ. 90% ಹೆಲ್ಪ್ ಅವರೇ ಮಾಡೋದು. ಕೆಲ್ಸಕ್ಕೆ ಹೋಗುವಾಗೆಲ್ಲ ಮಾಡಕ್ಕಾಗಲ್ಲ, ರಜಾ ದಿನ ಮಾತ್ರ ಹೆಲ್ಪ್ ಮಾಡ್ತಾರೆ. ಒಂದೊಂದ್ಸಲ ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ತೀರಾ ಅರ್ಜೆಂಟ್ ಇದ್ರೆ ಮತ್ತೆ ಬಂದು ಹೆಲ್ಪ್ ಮಾಡೇ ಮಾಡ್ತಾರೆ. ಅವ್ರಿಗೆ ಆಯ್ತು ಬಿಡಿ,
ಇದು ಇಲ್ಲಿ ಇಟ್ಬಿಟ್ಟು, ಇಲ್ಲಿ ಬೇಡ, ಇದು ಬಾಣಲೆಯಲ್ಲಿ ಏನು ಹಾಕ್ಬೇಕೀಗ?
ಆನ್ ಮಾಡಿ ಎಣ್ಣೆ ಹಾಕ್ಬಿಡೋಣ,
3 ಸ್ಪೂನ್ ಎಣ್ಣೆ ಸಾಕಾ?
ಸಾಕು. ಕರೆಕ್ಟಾಗಿ 3 ಹಾಕಿ, ಜಾಸ್ತಿ ಹಾಕಕ್ ಹೋಗ್ಬೇಡಿ.
ಅಷ್ಟೇ, 3. ಆಮೇಲೆ ಮಸಾಲೆ ಹಾಕ್ಬಿಡೋದಾ? ಇದು ಸ್ಟೀಲಲ್ಲಿ ತುಂಬಾ ಬೇಗ ಬಿಸಿ ಆಗ್ಬಿಡುತ್ತೆ ಅಲ್ವಾ?
ಹೌದು.
ಹಾಕ್ಲಾ?
ಹಾಕಿ ಮಸಾಲೆ ಹಾಕಿ. ಫಸ್ಟ್ ಫಿಶ್ ಹಾಕ್ಲಾ?
ಬೇಡ, ಅದು ರೋಸ್ಟ್ ಆಗ್ಬಿಡುತ್ತಲ್ವಾ?
ಸ್ವಲ್ಪ ರೋಸ್ಟ್ ಆದಾಗಿದ್ರೆ ಚೆನ್ನಾಗಿರುತ್ತೆ. ಹಾಕ್ಲಾ? ಸ್ಲೋ ಮಾಡಿ, ಯಾಕಂದ್ರೆ ಅದು ಅಂಟ್ಕೊಂಡ್ಬಿಡುತ್ತೆ.
ಇಲ್ಲ ಇಲ್ಲ, ಹಾಕಿ ಹಾಕಿ.
ಸ್ವಲ್ಪ ಹಿಂಗ್ ಫ್ರೈ ಮಾಡ್ಬಿಟ್ಟು ಚೆನ್ನಾಗಿರುತ್ತೆ ಅವಾಗ ತಿನ್ನಕ್ಕೆ.
ಓಕೆ
ಮಸಾಲೆ ಎಷ್ಟೊತ್ತದು ಬೇಯತ್ತೆ. ಇದು ಮಿಕ್ಕಿತ್ತಲ್ಲ ಅದು ಫ್ರೈದು ಉಪ್ಪು ಖಾರ, ಸುಮ್ಮನೆ ಇದು ಸ್ವಲ್ಪ ಹಾಕ್ದೆ ಮಿಕ್ಕಿರೋದು.
ಸರಿ, ಇದು ಎಣ್ಣೆ ಹಿಂಗೆ ಮಾಡ್ತೀನಿ, ಎಣ್ಣೆ ಅದು ತಿರ್ಸಿ ಆ ಕಡೆನೂ ಎಣ್ಣೆ ಅದಲ್ಲ, ಇದು ಚಿಕ್ಕದು.
ಚಿಕ್ಕದ.
ಹಾಂ ಸರಿ,
ಇವಾಗ ಮಸಾಲೆ ಹಾಕ್ತೀವಿ.
ಸಾಕು ಅಲ್ವಾ? ಆ್ಯಕ್ಚುಲಿ ಮೀನು ಸಾರಿಗೆ ಎಷ್ಟೊತ್ತು ಬಾಯ್ಲ್ ಆಗ್ಬೇಕಿದು ಬೇಯಕ್ಕೆ?
ಅದು ತುಂಬಾ ಹೊತ್ತು ಬೇಯಬಾರ್ದು, ಇಲ್ಲಾಂದ್ರೆ ಕೈಗೆ ಸಿಗಲ್ಲ ಅಷ್ಟೇ.
ಸಿಗಲ್ವಾ? ಸರಿ ಸರಿ, ಇರಿ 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 ಇರಿ, ಇದಕ್ಕೆ ಹಾಕಿ, ಇದಕ್ಕೆ ಹಾಕಿ, ಇದು ಹಾಂ ಬಿಡಿ ಬಿಡಿ ಬಿಡಿ, ನಾನು ಹಾಕ್ತೀನಿ. ಆ್ಯಕ್ಚುಲಿ ಮೀನ್ ತಲೆ 2 ಪೀಸ್ ಮಾಡಿರ್ತಾ ಇದ್ದೆ ಯಾವಾಗಲೂ. ಇವತ್ತು ನೋಡಿ ಸರಿಯಾಗಿ ಕಟ್ಟೆ ಮಾಡಿಲ್ಲ, ಕಟ್ ಆಗ್ಬಿಡುತ್ತೆ.
ಅದು ಬೇಯಿಸ್ತೀವಲ್ಲ, ಅದಾಗ ಅದು ಕಟ್ಟಾಗ್ಬಿಡುತ್ತೆ.
ಕಟ್ ಮಾಡಿದ್ದಾನೆ, ಬಟ್ ಲಾಸ್ಟಲ್ಲಿ ಅದು ಇಟ್ಕೊಂಡಿದ್ದೀನಿ.
ಅಯ್ಯೋ, ನಾವು ಅದ್ ಮಾಡಕ್ಕೆ ಆಗಲ್ಲ.
ನೀರು ಹಾಕಿ, ತುಂಬಾ ಗಟ್ಟಿ ಇದೆ ಅಲ್ಲ?
ತೀರಾ ನೀರು ಬೇಡ ರೀ.
ಮತ್ತೆ
ಒನ್ ಟೈಮ್ ಮಧ್ಯಾಹ್ನಕ್ಕೆ rasam ಅನ್ನಕ್ಕೆ, ರಾತ್ರಿಗೆ
ಹಾಕಿ. ಅಲ್ಲ, ಇವಾಗ ಒಂದು 20 ಮಿನಿಟ್ಸ್ ಕುದಿಬೇಕಲ್ವಾ, ಅಷ್ಟು ನೀರು ಇಡ್ಸುತ್ತೆ ನನಗೆ.
ಇಷ್ಟೇ ಇಷ್ಟು ರೈಸ್ ತಿನ್ನೋದು ನಾವು, ಅದಕ್ಕೆ ಜಾಸ್ತಿ ಸಾರು ಚೆನ್ನಾಗಿರಲ್ಲ, ಗಟ್ಟಿನೇ ಮಾಡೋಣ. ಅದು ಮುಚ್ಚಿ, ಅದು ಬೆಳಗ್ಗೆ ಫ್ರೈಡ್ ರೈಸ್ ಯೂಸ್ ಮಾಡಿದ್ವಲ್ಲ ಅದೇ ಮುಚ್ಚಿ ಪರವಾಗಿಲ್ಲ. ಈಗ ಜೋರ್ ಮಾಡ್ಬೇಡ್ರಿ.
ಅಲ್ಲ, ಬಿಸಿ ಆಗ್ಲಿ ಅಂತ ಬೇಡವಾ?
ಆ ಕುಕ್ಕರು
ಬಿಸಿ ಆಗ್ಲಿ ಅಂತ. ಸೊ ಬಿಸಿ ಆದ್ಮೇಲೆ ಮತ್ತೆ ಲೋ ಫ್ಲೇಮ್. ಇಲ್ಲ ನೋಡಿ, ಅದು ಕುದಿತಾನೆ ಇಲ್ಲ. ಇದೇನ್ ಮಾಡ್ಬೇಕು ಅಷ್ಟೊಂದು?
ಅದ್ ಆ ಕಡೆ ಇಟ್ಬಿಡಿ, ಇದು ಅಲ್ಲಿ ಇಡಿ, ಯಾಕಂದ್ರೆ ಇದು ಜೋರು ಫ್ಲೇಮು, ಎಲ್ಲ ಮಸಾಲೆ ಎಲ್ಲ ಇದಾಗ್ಬಿಡುತ್ತೆ, ಸ್ಟಿಕ್ ಆಗ್ಬಿಡುತ್ತೆ, ಅಂಟ್ಕೊಂಡ್ಬಿಡುತ್ತೆ ಕಾಯಿಗೆನೆ.
ಓಕೆ.
ಆ ಕಡೆ ಸ್ಲೋನಲ್ಲಿ ಇಟ್ಬಿಡಿ.
ಇಲ್ಲೇನ್ ಇಡ್ಬೇಕು?
ಇಲ್ಲಿ rasam ಗೆ ಒಗ್ಗರಣೆ ಕೊಡೋಣ.
ಇದು ಆಫ್ ಮಾಡ್ಲಾ?
ಆಫ್ ಮಾಡಿ ಸ್ವಲ್ಪ ಹೊತ್ತು.
ಓಕೆ, ಏನ್ ಇಡ್ಬೇಕಿಲ್ಲಿ?
ಅದೇ ಒಂದ್ ಪಾತ್ರೆ ಇಡಿ.
ಇಲ್ಲಿ ಪಾತ್ರೆ, ನಮ್ಮ ಮನೇಲಿ ಪಾತ್ರೆ ಕಾಣಿಸ್ತಾ ಇಲ್ಲ.
ಇಲ್ಲಿ ಇದೆಯಲ್ಲ ಸ್ಟೀಲು, ಅನ್ನ ಮಾಡೋದು ಅದೇ ತಗೊಳ್ಳಿ, ಚಿಕ್ಕದು. ಸಾಕು. rasam ಎಷ್ಟು ಒಂದೊಂದ್ ಟೈಮ್ಗೆ rasam ಮಧ್ಯಾಹ್ನಕ್ಕೆ, ರಾತ್ರಿಗೆ ಸಾರು ಸ್ವಲ್ಪ ಇದ್ರೆ ಸಾಕು. ಸುಮ್ನೆ ಜಾಸ್ತಿ ಮಾಡಿ ವೇಸ್ಟ್ ಮಾಡಬಾರ್ದು.
ಸ್ಟೀಲ್ ಏನಂದ್ರೆ ಫುಲ್ ಬಿಸಿ ಆಗ್ಬಿಡುತ್ತೆ.
ಇದಕ್ಕೆ 3 ಸ್ಪೂನ್ ಎಣ್ಣೆ ಹಾಕಿ ಬಗ್ಗಿಸ್ಕೊಳ್ಳಿ.
ಇದು ಇಲ್ಲ, 3 ಸ್ಪೂನ್ ಅಲ್ವಾ?
ಕಾದೋಗ್ತಾ ಇದೆ, ಬೇಗ ಹಾಕಿ. ಚೂರೇ ಚೂರು ಜೀರಿಗೆ ಹಾಕಿ, ಅದ್ರಲ್ಲಿ ಹಾಕಿದ್ದೀನಿ ಆಲ್ರೆಡಿ. ಒಂದೇ ಸಾಕು ಮೆಣಸಿನ್ಕಾಯಿ.
ಸಾಕಾ?
ಕರ್ಬೇವು ಹಾಕಿ ಸ್ವಲ್ಪ ಒಂದು ಇಷ್ಟು ಕರ್ಬೇವು ಹಾಕಿದ್ದೀರಾ? ಇರ್ಲಿನಾ
ಅಲ್ಲ, ಇಲ್ಲ, ಯಾಕೆ ಚೆನ್ನಾಗಿರುತ್ತಲ್ವಾ ಕರ್ಬೇವು?
ಹೇಳ್ದೆ. ಹ್ಮ್
ಆಕ್ಚುಲಿ rasam ಏನ್ ಗೊತ್ತಾ, ಜೀರಿಗೆ, ಕರ್ಬೇವು, ಬೆಳ್ಳುಳ್ಳಿ ಜಾಸ್ತಿ ಇರ್ಬೇಕು, ಅವಾಗಲೇ ಅದು ಟೇಸ್ಟ್ ಅಲ್ವಾ.
ಹ್ಮ್ ನಿಮ್ಗೆ ಯಾವ ಫ್ಲೇವರ್ ಇಷ್ಟನೋ ಹಂಗೆ ಮಾಡೋಣ ಬಿಡಿ, ಸೂಪರ್ ಆಗಿರುತ್ತೆ.
ಇವಾಗ ಇದ್ರಲ್ಲಿ ಟೊಮೆಟೊ ಹಾಕ್ಬಿಡ, ಇದು ಟೊಮೆಟೊದು ರಸ ಇದೆಯಲ್ವಾ ಅದು ಹಾಕ್ಬಿಡೋದ.
ಹಾಕ್ಬಿಡೋದು. ಇರಿ ಒಂದು ನಿಮಿಷ. ಟೊಮ್ಯಾಟೊನು, ಹುಣಸೆಹಣ್ಣು, ಅರ್ಶಿನ, ಆಮೇಲೆ ಸ್ವಲ್ಪ ಧನಿಯಾ ಪೌಡ್ರು, ಆಮೇಲೆ ಜೀರಿಗೆ ಪೌಡ್ರು, ಮೆಣಸಿನ ಪೌಡ್ರು ಎಲ್ಲ ಹಾಕಿ ಕುದಿಸ್ಕೊಂಡು ಇಟ್ಕೊಂಡಿದೀನಿ. ಇದೆಲ್ಲ ಚೆನ್ನಾಗಿ ಕಿವುಚ್ಬಿಟ್ಟು ನೀರ್ ಮಾತ್ರ ಇದ್ರಲ್ಲಿ ಹಾಕ್ಬಿಡ್ಬೋದು. ಚೆನ್ನಾಗಿರುತ್ತೆ ಇದು rasam.
ಹಾಕಿ ಬೇಗ, ಇವಾಗ ಇದು ಎಲ್ಲ ಸೀದೋಗುತ್ತೆ ಅಷ್ಟೇ.
ರೀ ಇದು ಬಿಸಿ ಇದೆ ರೀ, ಇದು ಒಂದ್ ನಿಮಿಷ ಸ್ವಲ್ಪ ಹಾಕ್ತೀನಿ.
ಆಫ್ ಮಾಡಿದ್ದೀನಿ.
ಇದು ಬಿಸಿ ಇದೆ, ಹಿಡಿಯಕ್ಕಾಗಲ್ಲ. ಇವಾಗ ಸ್ವಲ್ಪ ತಣ್ಣಗಾಯ್ತು. ಸ್ಟೀಲ್ ಅಲ್ವಾ, ಬೇಗನೆ ಬಿಸಿ ಆಗ್ಬಿಡುತ್ತೆ.
ಇವಾಗ ಇದು ಬಿಸಿ ಆದ್ರೆ ಸಾಕಾ?
ಹಾ, ಬಿಸಿ ಆದ್ರೆ ಆಯ್ತು.
ಆಯ್ತು.
ಎಲ್ಲ ಕುದಿಸ್ಕೊಂಡು ಇಟ್ಕೊಂಡಿದ್ದೀನಲ್ಲ.
ಉಪ್ಪು
ಉಪ್ಪು ಉಪ್ಪು ಅಂತ ಹಾಕ್ಬೇಕು ಇವಾಗ.
ಉಪ್ಪು ಹಾಕ್ತೀನಿ. ಅದೇ ಉಪ್ಪಿಲ್ಲ ಅಂದ್ರೆ ಏನು ಟೇಸ್ಟ್ ಗೊತ್ತಾಗಲ್ಲ rasam ಅಲ್ವಾ?
ಹಾ ಹೌದು.
ಎಷ್ಟು ಹಾಕ್ಲಾ ಉಪ್ಪು? ಸಾಕಾ?
ಸ್ವಲ್ಪನೇ ಹಾಕಿ, ಜಾಸ್ತಿ ಬೇಡ.
ಅದೇ ಇದು ಮೀನು ಸಾರು ಕುದಿಯೋಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಆರೆಂಜ್ ಪೀಲ್ ಪೌಡರ್, ಕಡಲೆ ಹಿಟ್ಟು 1 ಸ್ಪೂನ್ ಹಾಕೊಳ್ಳಿ. ಅದರಲ್ಲಿ ಸ್ವಲ್ಪ ಇದು ರೋಸ್ ವಾಟರ್ ಸಿಗುತ್ತೆ ನಿಮಗೆ ಪತಂಜಲಿಯಲ್ಲಿ, ಒಂದ್ ಸ್ವಲ್ಪ ಆಮೇಲೆ ಮೊಸರು. ಏನಕ್ಕೆ ಅಂದ್ರೆ ನಿಮ್ಗೆ ಮಾಯಿಶ್ಚರ್ ಕೊಡುತ್ತೆ.
ಇವರು ಮುಂಚೆ ಎಲ್ಲ ಆಚೆ ಹೋಗ್ಬಿಟ್ಟು ಬಂದ್ರೆ ಸಾಕು, ಎಲ್ಲ ನೀಟಾಗಿ ಕ್ಲೆನ್ಸಿಂಗು, ಸ್ಕ್ರಬ್ಬಿಂಗು, ಮಾಯಿಶ್ಚರೈಸಿಂಗು, ಏನ್ರಿ ಅದು ನನ್ಗೆ ಗೊತ್ತಿಲ್ಲ ಇದು. ಇವ್ರಿಗೆಲ್ಲ ಫುಲ್ ಡೀಟೇಲ್ಸ್ ಗೊತ್ತು. ಚೆನ್ನಾಗೆಲ್ಲ ಸ್ಕಿನ್ ಕೇರ್ ಮಾಡ್ತಾ ಇದ್ರು. ಈ ನಡುವೆ ಸ್ವಲ್ಪ ಮಾಡ್ತಾ ಇಲ್ಲ.
ನೋಡಿ, ಇದು ಹಚ್ಕೊಂಡಿದ ತಕ್ಷಣ ಏನು ನಾವೇನು ಬೆಳ್ಳಗಾಗೋಗಲ್ಲ, ಬಟ್ ಇದರಿಂದ ಏನ್ ಯೂಸ್ಫುಲ್ ಅಂದ್ರೆ ನಾವು ಹೊರಗಡೆ ಧೂಳಲ್ಲಿ ಬಿಸಿಲಲ್ಲಿ ಎಲ್ಲ ಓಡಾಡ್ತೀವಲ್ಲ, ಅಲ್ಲಿ ಓಡಾಡ್ಬೇಕಾದ್ರೆ ನಮ್ಗೆ ಫುಲ್ ಬ್ಯಾಕ್ಟೀರಿಯಾಸು ಮತ್ತೆ ರಫ್ ಸ್ಕಿನ್ ಆಗಿರುತ್ತೆ, ಅದನ್ನೆಲ್ಲ ಸಾಫ್ಟ್ನೆಸ್ ಮಾಡಿಸುತ್ತೆ, ಮತ್ತೆ ಸ್ವಲ್ಪ ಗ್ಲೋಯಿಂಗ್ ಸ್ಕಿನ್ ಆಗುತ್ತೆ ನಿಮ್ಗೆ. ಫಸ್ಟ್ ಈಗ ನಮ್ಮ ಮನೆಯವ್ರಿಗೆ ಹಚ್ತೀನಿ ನೋಡಿ. ಈಗ ತಣ್ಣಗಾಗ್ತಾ ಇದೆಯಾ?
ಫುಲ್ ತಣ್ಣಗಿದೆ ಅದು. ಫ್ರಿಜ್ ಅಲ್ಲಿ ಇತ್ತಲ್ಲ ಮೊಸರು,
ಮುಂಚೆನೆ ತೆಗಿಬೇಕಾಗಿತ್ತು.
ಅಂದ್ರೂ ಚೆನ್ನಾಗಿದೆ ಒಂಥರ.
ಬಿಸಿಲಿಗೆ, ಬಿಸಿಲಿದೆ ಅಂತ ಪರವಾಗಿಲ್ಲ, ವಿಂಡ್ ಚಳಿಗಾಲದಲ್ಲೆಲ್ಲ ಆಗಲ್ಲ.
ಬಿಸಿಲಿಗೆ
2 ಮಿನಿಟ್ಸ್ ಕೈಗೆ ಹಚ್ಕೊಂಡು ಈ ತರ ಕ್ಲಾಕ್ ವೈಸ್ ಮಸಾಜ್ ಮಾಡ್ಕೊಳ್ಳಿ. ತುಂಬಾ ಪ್ರೆಷರ್ ಏನ್ ಬೇಕಾಗಿಲ್ಲ, ಲೈಟ್ ಆಗಿ ಈ ತರ clock wise anti clock wise ಈ ತರ ಮಾಡ್ಕೊಂಡಾಗ ಅದು ಡೀಪ್ ಆಗಿ ಕ್ಲೆನ್ಸ್ ಆಗುತ್ತೆ, ಸಾಫ್ಟ್ನೆಸ್ ಬರುತ್ತೆ, ಸ್ಕಿನ್ ರಿಲ್ಯಾಕ್ಸ್ ಆಗುತ್ತೆ. ಈ ತರ ಮಾಡಿದಾಗ ಸ್ಟ್ರೆಸ್ ಎಲ್ಲ ಕಮ್ಮಿ ಆಗುತ್ತೆ. ಮತ್ತೆ ಒಂದ್ಸಲ ಈ ತರ
ಸಾಕ್ ಬಿಡಿ ನನ್ಗೆ.
ಎಣ್ಣೆ ಚೆನ್ನಾಗಿದೆ.
ಇವಾಗ ಬಿಸಿಲು ಕಾಲ ಅಲ್ವಾ, ಸ್ವಲ್ಪ ಟ್ಯಾನ್ ಆಗೋದು ಜಾಸ್ತಿ, ಡಸ್ಟು, ಅವಾಗ ಅವಾಗ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೋಬೇಕು.
ಮೇನ್ ಥಿಂಗ್ ಏನ್ ಗೊತ್ತಾ, ಇದು ಹಚ್ಚಿ ಮಸಾಜ್ ಮಾಡ್ಬೇಕಂದ್ರೆ ರಿಲ್ಯಾಕ್ಸ್ ಆಗುತ್ತೆ, ಮತ್ತೆ ನಿದ್ದೆ ಬರುತ್ತೆ, ಚೆನ್ನಾಗಿ ನಿದ್ದೆ ಬಂದಂಗೆ ಅನಿಸ್ತಾ ಇರುತ್ತೆ ನೋಡಿ.
ಹ್ಮ್ ಹ್ಮ್
ಆಲ್ರೆಡಿ ಎಣ್ಣೆ ಮಸಾಜ್ ಆಗಿದೆ.
ಹ್ಮ್ ಎಣ್ಣೆ ಮಸಾಜು ತುಂಬಾನೇ ಒಳ್ಳೇದು ತಲೆಗೆ, ಕೈ ಕಾಲ್ಗೆಲ್ಲ ಚೆನ್ನಾಗಿ.
ವಾರಕ್ಕೊಂದ್ಸಲ ಬಾಡಿ ಮಸಾಜ್ ಮಾಡ್ಕೊಬೇಕು, ಕೈ ಕಾಲಿಗೆಲ್ಲ ಎಣ್ಣೆ ಹಾಕಿ. ಇವಾಗ ಒಂದು 15 ನಿಮಿಷ ಇಲ್ಲ 20 ಮಿನಿಟ್ಸ್, 20 ನಿಮಿಷದವರೆಗೂ ಇದ್ದು ವಾಶ್ ಮಾಡ್ಕೊಬೋದು. ಏನಾಯ್ತು? ಅನ್ನಕ್ಕೆ ಇಟ್ಟು ಬಂದಿದ್ದಾಳೆ ನೋಡಿ, ಅನ್ನ ಅಲ್ಲಿ ಏನಾಗಿದೆ ಗೊತ್ತಿಲ್ಲ, ನಿಮಗೆ ತೋರಿಸ್ತೀನಿ ಏನಾಗಿದೆ ಅನ್ನ ಅಂತ.
ಏನಾಗಿದೆ?
ಏನಾಗಿಲ್ಲ, ಒಳ್ಳೇದಾಯ್ತು.
ಕರೆಕ್ಟಾಗಿ ಬಂದಿದೆಯಾ
ಓ, ನಾನು ಭಯ ಆಗ್ಬಿಟ್ಟೆ, ಏನಾಗಿಲ್ಲ.
ಅಲ್ವಾ?
ಸ್ನಾನ ಮಾಡ್ಕೊಂಡು ಬಂದೆ. ಇವ್ರು ಸ್ನಾನ ಮಾಡ್ತಾ ಇದ್ದಾರೆ. ಇದು ಎಲ್ಲ ಈ ಕಡೆ 10 ನಿಮಿಷ, ಆ ಕಡೆ 10 ನಿಮಿಷ ಅಂತ ಆಗ್ತಾ ಇರುತ್ತೆ. ನಿಂಬೆಹಣ್ಣು ಜ್ಯೂಸ್ ಮಾಡಿದೆ. ಹೀಟ್ ಆಗುತ್ತಲ್ಲ ಮೀನು ತಿಂದಾಗ. ನೋಡಿ, PP glass ಜೊತೆನೆ ಕುಡಿತೀವಿ ನಾವು. ಹುಳಿ ಐಟಮ್ ಜ್ಯೂಸ್ 5 ಗ್ಲಾಸು. ಏನಕ್ಕಂದ್ರೆ ಹಲ್ಲು ಒಂಥರ ಜುಮ್ ಅನ್ಸಲ್ಲ, ಇದು ತುಂಬಾ ಹುಳಿ. ನಾವು ಸಕ್ಕರೆ ಏನೂ ಹಾಕಿಲ್ಲ ಇದಕ್ಕೆ, ಬರೀ ಉಪ್ಪು, ಮೆಣಸು, ಜೀರಿಗೆ ಪೌಡ್ರು, ಅಜ್ವೈನ್ ಪೌಡ್ರು, ಆಮೇಲೆ ಪಿಂಕ್ ಸಾಲ್ಟ್ ಬರುತ್ತಲ್ಲ, ಹಿಮಾಲಯನ್ ಪಿಂಕ್ ಸಾಲ್ಟ್ ಅದು, ಆಮೇಲೆ ಬ್ಲ್ಯಾಕ್ ಸಾಲ್ಟ್ ಇಷ್ಟೇ ಹಾಕಿರೋದು. ಸಕ್ಕರೆ ಹಾಕಲ್ಲ ನೋಡಿ, ಅದು ಒಂಥರ ಹುಳಿ ಸ್ವಲ್ಪ ಹಲ್ಲಿಗೆ ಒಂಥರ ಆಗುತ್ತಂತ ಪೈಪ್ ಗ್ಲಾಸ್ ಅಲ್ಲಿ ಕುಡಿತೀವಿ ಚಿಕ್ಕ ಮಕ್ಳ ತರ.
ಆಕ್ಚುಲಿ ಅದು ಏನ್ ಗೊತ್ತಾ, ಚಿಕ್ಕ ಮಕ್ಕಳ ತರ ಅಂತ ಅಲ್ಲ. ಈಗ ನೀವು ಯಾವುದೇ ಜ್ಯೂಸ್ ಅಂಗಡಿಗೆ ಹೋದ್ರೆ ಸ್ಟ್ರಾ ಹಾಕಿ ಕುಡಿತೀವಿ. ಅದು ಸ್ಟ್ರಾ ಅಲ್ಲಿ ಏನಿರುತ್ತೆ, ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ. ಆ ಪ್ಲಾಸ್ಟಿಕ್ ರೆಗ್ಯುಲರ್ ಆಗಿ ನಾವು ಯೂಸ್ ಮಾಡಕ್ಕಾಗಲ್ಲ. ಪ್ಲಸ್
ಹೌದು, ಇದು ನಾನು ಏನ್ ಮಾಡ್ತೀನಿ ಅವಾಗ ಬಿಸಿನೀರಲ್ಲಿ, ಯಾಕಂದ್ರೆ ನಾವ್ ಇಲ್ಲೆಲ್ಲ ಒಳಗಡೆ ವಾಶ್ ಮಾಡಕ್ ಆಗಲ್ಲ ಅಲ್ಲ, ನೀಟಾಗಿ ತೊಳೆಯಕ್ಕಾಗಲ್ಲ ಅಲ್ಲ, ಅದಕ್ಕೆ ಬಿಸಿನೀರಲ್ಲಿ ಹಾಕಿ ಇಡ್ತೀನಿ. ಪ್ಲಾಸ್ಟಿಕ್ ಎಲ್ಲ ಬಿಸಿನೀರಲ್ಲೆಲ್ಲ ಹಾಕಕ್ ಆಗಲ್ಲ, ವಾಶ್ ಮಾಡಕ್ ಆಗಲ್ಲ, ಅದು ಹೆಂಗ್ ಡಸ್ಟ್ ಇರುತ್ತೋ ಹಂಗೆ ಆಚೆ ಕುಡಿತೀವಿ ನಾವು. ಈ ಮನೆಯಲ್ಲಾದ್ರೆ ಈ ತರ ದೊಡ್ಡ ಗ್ಲಾಸ್ ಕೇಳಿದ್ವಿ, ದೊಡ್ಡ ಗ್ಲಾಸ್ ಅಲ್ಲಿ ಪೈಪ್ ಗ್ಲಾಸ್ ಇಲ್ಲ, ಚಿಕ್ಕದ್ರಲ್ಲೇ ಇದೆ, ಸರಿ ಇದೆ ತಂದ್ವಿ. ಹಿಂಗೆ ಇದ್ರಿಂದಾನೇ ಉಯ್ಕೊಂಡು ಇದು ಕುಡಿಯೋದು ಮಧ್ಯ ಮಧ್ಯ ಫಿಶ್ ತಿನ್ನೋವಾಗ. ನೋಡಿ ಫಿಶ್ ಆಗ್ತಾ ಇದೆ, ಟೈಮ್ ನೋಡ್ಕೊಂಡಿದೀನಿ.
10 ಮಿನಿಟ್ಸ್ ಆಯ್ತು, ತಿರ್ಸಿ ಅದು.
ತಿರ್ಗ್ಸ್ಲಾ?
ತಿರ್ಸಿ, 10 ಮಿನಿಟ್ಸ್ ಆಯ್ತು.
ಫಸ್ಟ್ ನಾವು ಚಿಕನ್ ತಿಂತಾ ಇದ್ವಿ ವಾರದಲ್ಲಿ ಒಂದ್ಸಲ, ಆಮೇಲೆ ಚಿಕನ್ ಜಾಸ್ತಿ ತಿನ್ನೋದ್ ಬಿಟ್ಬಿಟ್ವಿ, ಬರೀ ಫಿಶ್. ಫಿಶ್ ಅವಾಗ ಯಾವಾಗ್ಲೂ ಒಂದ್ಸಲ, 6 ತಿಂಗ್ಳಿಗೆ ಒಂದ್ಸಲ ಹಂಗ್ ತಿಂತಾ ಇದ್ವಿ. ಯಾಕಂದ್ರೆ ಇದು ತಂದು ನೆನ್ಸಿ ಎಲ್ಲ ಮಾಡ್ಬೇಕಲ್ಲ. ಆಮೇಲೆ ಈ ನಡುವೆನೆ ಒಂದ್ ಸ್ವಲ್ಪ ಒಂದ್ ವರ್ಷದಿಂದ ಅಲ್ವೇನ್ರಿ, ಒಂದ್ ವರ್ಷನ 8 ತಿಂಗಳು, ಒಂದ್ ವರ್ಷದಿಂದ ಫಿಶ್ ಜಾಸ್ತಿ, ಚಿಕನ್ ಮಾತ್ರ ಯಾವಾಗ್ಲೂ ಒಂದ್ಸಲ ರೇರು.
ಒಂದು ವರ್ಷ ಆಯ್ತು. ಈ ಫಿಶಲ್ಲಿ ಆಯಿಲ್ ಇಲ್ಲ ಅನ್ಸುತ್ತಲ್ವಾ, ಅಷ್ಟೊಂದು ಫ್ಯಾಟ್ ಇಲ್ಲ.
ಓಕೆ, ಚಿಕ್ಕ ಮೀನಲ್ಲಿ ಅಷ್ಟು ಫ್ಯಾಟ್ ಇರಲ್ಲ.
ಇಲ್ಲಾಂದ್ರೆ ತುಂಬಾ ಫ್ಯಾಟ್ ಇರ್ತಾ ಇತ್ತು. ಕ್ಲೋಸ್ ಮಾಡಬೇಡಿ, ಮರ್ತೋಗ್ಬಿಟ್ಟಿದ್ದೀರಾ.
ಸಾರಿ ಸಾರಿ ಸಾರಿ. ಇವಾಗ ಇನ್ನೊಂದು 10 ನಿಮಿಷ ಬೆಂದ್ರೆ ರೆಡಿ ಆಗುತ್ತೆ, ಕುತ್ಕೊಂತೀನಿ ತಿನ್ನಕ್ಕೆ. ಫಸ್ಟ್ rasam ತಿನ್ಕೊಂಡ್ ಬಿಡಲ್ವಾ ಹೇಗ್ರಿ? ಬೇಗ ರೆಡಿ ಆಗ್ಬಿಟ್ಟು ಬನ್ನಿ. ತುಂಬಾ ಒಂದ್ ತಿಂಗಳು ಆಯ್ತು ಮಾಡಿ. ನಾವು ಊರ್ಗ್ ಹೋಗ್ಬಿಟ್ಟು ಬಂದ್ವಲ್ಲ ಅವಾಗ, ಹೋದ್ ತಿಂಗಳು, ಅವಾಗ ಒಂದ್ಸಲ ಮಾಡ್ದೆ ಏನೋ ಅನ್ಸುತ್ತೆ ಅಷ್ಟೇ, ಮಾಡೇ ಇಲ್ಲ ಆಮೇಲೆ. ಫುಲ್ಲು ನಿಲ್ಲು. ನಿಮ್ಮ ಮನೆಯಲ್ಲಿ ಏನ್ ಅಡಿಗೆ ಮಾಡಿದ್ರಿ ಸ್ಪೆಷಲ್ ಅಂತ ಕಮೆಂಟ್ ಅಲ್ಲಿ ತಿಳಿಸಿ ನಂಗೆ. ನಮ್ ಚಾನಲ್ ಪ್ಲೀಸ್, ನಮ್ ಬ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಸಪೋರ್ಟ್ ಮಾತ್ರ ಮಾಡೋದು ಮರಿಬೇಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಮಗೂ ಐಡಿಯಾ ಇಲ್ಲ, ಹೋಗ್ತಾ ಹೋಗ್ತಾ. ನೋಡಿ ಇವಾಗ rasam ಅನ್ನ ಬಡ್ಸ್ಕೊಂಡ್ ಬಂದಿದ್ದೀನಿ. ಇವಾಗ rasam ಅನ್ನನು ತಿಂದು ಆಮೇಲೆ ಫಿಶ್ ಫ್ರೈ ತಿನ್ನೋದು ಅಲ್ವೇನ್ರಿ?
ಹೌದು.
ಹೆಂಗಿದೆ ರೀ ಉಪ್ಪು ಖಾರ? ಹಾಕಿರೋದು ಅವರೇ ಉಪ್ಪು ಖಾರ ಎಲ್ಲ.
ಚೆನ್ನಾಗಿದೆ.
ಆಮೇಲೆ ಸಿಗ್ತೀವಿ, ತಿನ್ಕೊಂಡು ಆಮೇಲೆ ವಿಡಿಯೋ.
ಊಟ ಎಲ್ಲ ಮುಗೀತು. ಈಗ ನಾನು ರೆಡಿಯಾಗಿ ಕೂತಿದ್ದೀನಿ, ವೇಟ್ ಮಾಡ್ತಾ ಇದ್ದೀನಿ. ಅವರು ವಾಟರ್ ಬಾಟಲ್ ಎಲ್ಲ ನೀರು ತುಂಬಿಸ್ಕೊಂತ ಇದ್ದಾರೆ. ನನ್ನ ಯೂನಿಫಾರ್ಮ್ ತುಂಬಾ ಹಳೇದಾಗ್ಬಿಟ್ಟಿದೆ. ಹಾಗೆ ಬರ್ತಾ ಮಾರ್ಕೆಟ್ಗೆ ಹೋಗಿ ಏನೋ ಹಾಗೆ ನಮ್ಮ ಮನೆಯವ್ರಿಗೆ ಕೂಡ ಮನೇಲಿ ಹಾಕೊಳ್ಳೋ ಅಂತ ಪ್ಯಾಂಟ್ ಬೇಕು ಬೇಕು ಅಂತ ಇತ್ತು. ಸರಿ, ಅದನ್ನು ಪರ್ಚೇಸ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಥೋಡಾ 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 ಬಸ್. ಯೋ ಯೋ.
ಸೌತೆಕಾಯಿ ತೊಗೊಳಕ್ಕೆ ನಿಲ್ಸಿದ್ದೀವಿ ಮನೆ ಹತ್ರ ಹೋಗೋ ದಾರಿನಲ್ಲಿ.
ನೋಡಿ, ಮನೆಗೆ ಬಂದು ರೀಚ್ ಆದ್ವಿ. ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ಕಿಚನ್ ಬಂದಿದ್ದೀನಿ. ಸಾರು ಬಿಸಿ ಮಾಡಕ್ ಇಟ್ಟಿದ್ದೀನಿ. ಮಾಡಿ ಇವಾಗ ಕೂತ್ಕೊಂಡು ಡಿನ್ನರ್ ಮಾಡಬೇಕು. ಆರೆಂಜ್ ತಂದ್ವಿ, ಒಂದು ಹೂವು ತಂದ್ವಿ, ಕೊತ್ತಂಬರಿ, ಬಟಾಣಿ ತಂದ್ವಿ. ಸೀಸನ್ ಅಲ್ವಾ, ಸೀಸನ್ ಟೈಮಲ್ಲಿ ಮಾಡಿ ತಿನ್ಬಿಡ್ಬೇಕು ಅಂತ. ಇವಾಗ ಇದೆಲ್ಲ ಫ್ರಿಜ್ಜಲ್ಲಿ ಎತ್ತಿಡ್ಬೇಕು. ಬೇಗ ಬೇಗ ಮಾಡ್ಬಿಟ್ರೆ ಹೋಗಿ ಮಲ್ಕೋಬಹುದು. ಶರ್ಟ್ ತಂದ್ವಿ ನಿಮಗೆ. ನೋಡಿ ಹೆಂಗಿದೆ ಶರ್ಟ್ ಕಲರ್ ಪ್ರಿಂಟ್ ಹೇಗನ್ಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಇದೊಂದು ಸ್ಲೀವ್ಸ್ ಇದು. ಈ ಥರದ್ ನಾನು ಅಷ್ಟು ಹಾಕಲ್ಲ. ಪ್ಲಾಜೋ ಪ್ಯಾಂಟ್ ತಗೊಂಡ್ ಬಂದ್ವಿ ನೋಡಿ, ಎರಡು ಕಲರ್ ತಗೊಂಡೆ. ಇವ್ರಿಗೇನೋ ಚೆನ್ನಾಗ್ ಅನ್ಸ್ತು ಅಂತ ಇಸ್ಕೊಟ್ರು. ಒಂಥರ ಚೆನ್ನಾಗಿದೆ, ಸ್ಟ್ರೆಚಬಲ್ ಇದೆ. ಯೂಶಲಿ ಈ ತರ ನಾನು ಹಾಕೊಳ್ಳಲ್ಲ, ಈ ಸಲ ಇವ್ರ ಇಷ್ಟ ಪ್ರಕಾರ ಅದಕ್ಕೆ ಒಂದ್ಸಲ ಹಾಕಿ ನೋಡ್ತೀನಿ. ಆಮೇಲೆ ನಾವು ಹೋಗಿದ್ದೆ ಈ ತರ ಪಟಿಯಾಲ ತರ ತರಕ್ಕೆ ಮನೆಯಲ್ಲಿ ಹಾಕೊಳ್ಳೋಕೆ. ಒಂದು ತೆಗೆದು ತೋರಿಸ್ತೀನಿ. ಇದು ಪಟಿಯಾಲ ಸ್ವಲ್ಪ ಕಂಫರ್ಟಬಲ್ ಇರುತ್ತೆ ನೋಡಿ. ಈ ತರ ನನಗೆ ಇದು ಮನೆಯಲ್ಲಿ ಹಾಕೊಳಕ್ಕೆ ಈ ತರನೇ ಕಂಫರ್ಟಬಲ್ ಇರುತ್ತೆ, ಇದು ಆರಾಮಾಗಿರುತ್ತೆ ಹಾಕೊಳಕ್ಕೆ. ಇದು ಈ ಕಲರು ಮತ್ತೆ ಈ ಕಲರ್ ಒಂದು ತಗೊಂಡ್ವಿ, ಈ ಕಲರ್ ತಗೊಂಡ್ವಿ, ಈ ಕಲರು, ಆಮೇಲೆ ಮೆರೂನ್ ಕಲರ್ ಒಂದು. ಆಮೇಲೆ ನೋಡಿ ರೇಮಂಡ್ ಬಟ್ಟೆ, ಯೂನಿಫಾರ್ಮ್ ಬಟ್ಟೆ. ನಮ್ಮ ಮನೆ ಹತ್ರ 600 ಚಿಲ್ಲರೆ 1 ಮೀಟರ್. ಇಲ್ಲಿ ರೇಮಂಡ್ ಶೋರೂಮ್ ಅಲ್ಲೇ ಹೋಗಿದ್ವಲ್ಲ, ನಮ್ಗೆ 475 ಇತ್ತು 1 ಮೀಟರ್. 6.5 ಮೀಟರ್ ಬೇಕಂದ್ರು ಎರಡು ಜೊತೆಗೆ. ನೋಡಿ ಫುಲ್ಲು ರೇಮಂಡ್ ಬಟ್ಟೆ. BVK Iyengar ರೋಡಲ್ಲೇ ತಗೋ ಅಲ್ವೇನ್ರಿ? BVK Iyengar road ಅಲ್ವಾ? ಇವಾಗ ಇದು ಹೊಲ್ಸಕ್ ಕೊಡ್ಬೇಕು. ಯಾವತ್ತಾದ್ರೂ ಫ್ರೀ ಇದ್ರೆ ನಾಳೆ ನಾಳಿದ್ದು ಹೋಗ್ಬಿಟ್ಟು ಮೆಷರ್ಮೆಂಟ್ ಕೊಟ್ಟು. ನೋಡಿ ಶರ್ಟ್ ತಗೊಂಡಿರೋದು ಹೆಂಗ್ ಕಾಣಿಸ್ತಾ ಇದೆ. ನನಗೆ ಪ್ರಿಂಟ್ ತುಂಬಾ ಇಷ್ಟ ಆಯಿತು. ನೋಡಿ ಇದೊಂದು ಪ್ರಿಂಟು.